ನಮಸ್ತೆ ಎಲ್ಲರಿಗೂ, ನಾನು ಕಾವ್ಯ, ನನ್ನ Cook and Chill ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತಿನ ರೆಸಿಪಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡುವಂತಹ carrot malpuri. ಇದನ್ನು ತುಂಬಾ ಈಸಿಯಾಗಿ ಮಾಡ್ಬೋದು. ಈ ರೆಸಿಪಿನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದನ್ನು ಫಸ್ಟ್ ಟೈಮ್ ಮಾಡೋರು ಕೂಡ ತುಂಬಾ ಈಸಿಯಾಗಿ ಮಾಡ್ಬೋದು. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ಇದನ್ನು ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ. ಡಿಫ್ರೆಂಟಾಗಿ ಏನಾದರೂ ಬೇರೆ ಥರ ಸ್ವೀಟ್ನ ಟ್ರೈ ಮಾಡಬೇಕು ಅನ್ನೋರು ಇದನ್ನು ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು. ಬನ್ನಿ ಇವಾಗ ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಈಗ ಚಳಿಗಾಲ ಆಗಿರೋದ್ರಿಂದ ಈ ರೀತಿ ಕ್ಯಾರೆಟ್ ಮಾರ್ಕೆಟಲ್ಲಿ ತುಂಬ ಈಸಿಯಾಗಿ ಸಿಗ್ತಾ ಇದೆ. ಈ ಸೀಸನಲ್ಲೇ ತಂದು ಇದನ್ನು ಒಂದು ಸಲ ಮಾಡಿ ನೋಡಿ. ನೀವು ಕ್ಯಾರೆಟ್ ಪಾಯಸ ಅಥವಾ ಕ್ಯಾರೆಟ್ ಹಲ್ವಾನ ತಿಂದಿರ್ತೀರ, ಆದರೆ ಈ ರೀತಿ ಮಾಲ್ಪುವಾನ ಮಾಡಿ ಒಂದು ಸಲ ಟೇಸ್ಟ್ ಮಾಡಿ ಪದೇ ಪದೇ ಮಾಡಿ ತಿಂತೀರ, ಅಷ್ಟು ಚೆನ್ನಾಗಿ ಬರುತ್ತೆ ಇದು. ಮೊದಲು ಇದನ್ನು ಈ ರೀತಿ ಪೀಲ್ ಮಾಡಿಕೊಂಡು ಚಿಕ್ಕದಾಗಿ ಈ ರೀತಿ ನಾನು ಕಟ್ ಮಾಡಿಟ್ಕೊಂಡಿದ್ದೇನೆ. ಇವಾಗ ಈ ಕಟ್ ಮಾಡಿಟ್ಟಿರೋ ಈ ಕ್ಯಾರೆಟನ್ನು ಒಂದು ಮಿಕ್ಸರ್ ಜಾರಲ್ಲಿ ನಾನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ನಾನು ಚಿಕ್ಕ ಮಿಕ್ಸರ್ ಜಾರನ್ನು ಯೂಸ್ ಮಾಡ್ಕೊಂಡಿದ್ದೇನೆ. ಇದರಲ್ಲಿ ತುಂಬ ಚೆನ್ನಾಗಿ ಮ್ಯಾಶ್ ಆಗುತ್ತೆ ಅಂತ. ಇದರಲ್ಲೇ ನಾನು ಒಂದು ನಾಲ್ಕು ಏಲಕ್ಕಿನ ಕೂಡ ಈ ರೀತಿನ ಸಿಪ್ಪೆನ ತೆಗೆದು ಅದರಲ್ಲೇ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಣ. ಮೊದಲು ನಾನು ಇದಕ್ಕೆ ನೀರನ್ನು ಹಾಕದೇ ಈ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ಇವಾಗ ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕಿ ಈ ರೀತಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಅದರಲ್ಲಿ ಒಂಚೂರು ಕ್ಯಾರೆಟ್ ತುಂಡಾಗಲಿ ಇರಬಾರ್ದು. ಈ ರೀತಿ ನೈಸಾಗಿ ಅದನ್ನು ಪೇಸ್ಟ್ ಥರ ಮಾಡ್ಕೊಳ್ಬೇಕು. ಇದನ್ನು ಇವಾಗ ಒಂದು ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಇದ್ರ ಜೊತೆ ನಾನು ಮುಕ್ಕಾಲು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ. ಮೈದಾ ಹಿಟ್ಟಲ್ಲೂ ಮಾಡ್ಕೊಳ್ಬೋದು, ಆದರೆ ಗೋಧಿ ಹಿಟ್ಟಲ್ಲೇ ಇದು ತುಂಬ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆ ಎರಡು ಟೀ ಸ್ಪೂನ್ ಆಗುವಷ್ಟು ಬಾರೀಕ್ ರವೆನ ತಗೊಂಡಿದ್ದೇನೆ. ತುಂಬ ಮೀಡಿಯಮ್ ಸೈಜಲ್ಲ, ತುಂಬ ಚಿಕ್ಕ ಸೈಜಲ್ಲಿ ಬರುತ್ತಲ್ಲ ಆ ರವೆನ ತಗೊಂಡಿದ್ದೇನೆ. ಇದ್ರ ಜೊತೆ ಒನ್ ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ ಪೌಡರ್ನ ಹಾಕ್ಕೊಂಡಿದ್ದೇನೆ. ಇದನ್ನು ಹಾಕಿ ಒಂದು ಸಲ ಚೆನ್ನಾಗಿ ಒಂದು ಗ್ರೇಟರ್ನ ಸಹಾಯದಿಂದ ಈ ರೀತಿ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಹಾಲನ್ನು ಒಂದೇ ಸಲ ಹಾಕ್ಕೊಳ್ಬಾರ್ದು, ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕ್ಕೊಳ್ಬೇಕು. ನಂತರ ಇದಕ್ಕೆ ಸ್ವಲ್ಪ ನಾನು ಕಲರನ್ನು ಕೂಡ ಹಾಕ್ಕೊಂಡಿದ್ದೇನೆ, ಕಲರ್ ತುಂಬ ಚೆನ್ನಾಗಿ ಬರಲಿ ಅಂತ. ಅದ್ರ ಜೊತೆ ಸ್ವಲ್ಪ ಕೇಸರಿ ದಳದ ಜೊತೆ ಹಾಲನ್ನು ಮಿಕ್ಸ್ ಮಾಡಿ ಕೂಡ ಹಾಕ್ಕೊಂಡಿದ್ದೇನೆ. ಇದರಲ್ಲಿ ರವೆ ಹಾಕಿರೋದ್ರಿಂದ ಅದು ಒಂದು ಐದು ನಿಮಿಷ ನಾನು ರೆಸ್ಟಿಗೆ ಇಡ್ತಾ ಇದ್ದೇನೆ. ಇನ್ನೊಂದು ಕಡೆ ಇಲ್ಲಿ ನಾನು ಒಂದು ಪ್ಯಾನನ್ನು ಬಿಸಿಗಿಟ್ಟು ರಬಡಿನ ರೆಡಿ ಮಾಡ್ಕೊಳ್ಬೇಕು. ಇದಕ್ಕೆ ನಾನು ಒಂದು ಕಪ್ ಆಗುವಷ್ಟು ಹಾಲನ್ನು ಹಾಕ್ಕೊಂಡಿದ್ದೇನೆ. ನಾನಿಲ್ಲಿ ಶಾರ್ಟ್ಕಟ್ ಮೆಥಡಲ್ಲಿ ಮಾಡ್ತಾ ಇದ್ದೇನೆ, ಹಾಗಾಗಿ ಒಂದು ಕಪ್ ಹಾಲಿಗೆ ಒಂದು ಕಪ್ ಆಗುವಷ್ಟು ಹಾಲಿನ ಪೌಡರ್ನ ಮಿಕ್ಸ್ ಮಾಡಿ ಈ ರೀತಿ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ಡೈರೆಕ್ಟಾಗಿ ಮಾಡೋದಾದರೆ ಇದಕ್ಕೆ ಅರ್ಧ ಲೀಟ್ರ್ ಹಾಲನ್ನು ತಗೊಂಡು ಅದನ್ನು ಈ ರೀತಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು. ಇದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಈ ರೀತಿ ನಾವು ಬೇಯಿಸ್ತಾ ಹೋದರೆ ಅದು ರಬಡಿ ಆಗುತ್ತೆ. ಅದಕ್ಕೆ ನಾನು ಯಾವುದೇ ರೀತಿ ಸಕ್ಕರೆನ ಹಾಕ್ಕೊಳ್ಳಿಲ್ಲ.
ಇಲ್ಲಿ ಒಂದು ಪ್ಯಾನನ್ನು ಇವಾಗ ಇಟ್ಟು ಅದರಲ್ಲಿ ಒಂದು ಕಪ್ ಆಗುವಷ್ಟು ಸಕ್ಕರೆನ ತಗೊಂಡು ಅದಕ್ಕೆ ಅರ್ಧ ಕಪ್ ನೀರನ್ನು ಹಾಕ್ಕೊಂಡಿದ್ದೇನೆ. ಇದನ್ನು ಇವಾಗ ಈ ರೀತಿ ಪಾಕನ ಮಾಡ್ಕೊಳ್ಬೇಕು. ಇದಕ್ಕೆ ಯಾವುದೇ ರೀತಿ ಒಂದೆಳೆ ಅಥವಾ ಎರಡೆಳೆ ಪಾಕ ಬರಬೇಕಂತ ಇಲ್ಲ, ಸ್ವಲ್ಪ ಅಂಟಾದರೆ ಸಾಕಿದು. ಇಲ್ಲಿ ನಾನು ಒಂದು ಪ್ಯಾನನ್ನು ಇಟ್ಟು ಅದರಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೇನೆ. ಇದು ಎಣ್ಣೆ ಬಿಸಿಯಾದ ನಂತರ ಸ್ವಲ್ಪ ಈ ರೀತಿ ಹಾಕಿ ನೋಡ್ತಾ ಇದ್ದೇನೆ. ಈಗ ನಾವು ಮಾಡಿಟ್ಟಂತಹ ಈ ಬ್ಯಾಟರ್ನ ಈ ರೀತಿ ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡು ಮೇಲೆ ಸ್ವಲ್ಪ ಈ ರೀತಿ ಎಣ್ಣೆನ ಹಾಕ್ಕೊಂಡ್ರೆ ಅದು ಬೇಗ ಈ ರೀತಿ ಮೇಲೆ ಬರುತ್ತೆ. ಅದನ್ನು ಇವಾಗ ಇನ್ನೊಂದು ಕಡೆ ಟರ್ನ್ ಮಾಡಿದರೆ ಆಯಿತು. ಇದು ಒಂದು ಐದು ನಿಮಿಷದಲ್ಲೇ ಆಗೋಗುತ್ತೆ. ಈ ರೀತಿಯೇ ನಾನು ಮಾಲ್ಪೋವಾನ ಈಗ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇವಾಗ ನಾನು ಈ ರೀತಿ ಮೂರನ್ನು ಹಾಕ್ಕೊಂಡು ಮಾಡ್ಕೊಳ್ತಾ ಇದ್ದೇನೆ. ನಾವು ಇದಕ್ಕೆ ಫ್ಲೇಮನ್ನು ಮೀಡಿಯಮ್ ಇಟ್ಟೆ ಮಾಡಬೇಕು, ತುಂಬ ಹೈ ಇಟ್ಟರೆ ಅದು ಬೇಗ ಸೀದೋಗುತ್ತೆ. ನೋಡಿ, ಇದು ಇವಾಗ ತಳ ಬಿಟ್ಕೊಳ್ಳುತ್ತೆ. ಆವಾಗ ನಮಗೂ ಒಂದು ಕಡೆ ಫ್ರೈ ಆಗಿದೆ ಅಂತ. ಇದೇ ರೀತಿ ನಾವು ಎರಡು ಕಡೆ ಇದನ್ನು ಟರ್ನ್ ಮಾಡಿ ಈ ರೀತಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಇದಕ್ಕೆ ಎರಡು ಈ ರೀತಿ ಸೌಟನ್ನು ಇಟ್ಕೊಂಡು ಅದರಲ್ಲಿರೋ ಎಲ್ಲ ಎಣ್ಣೆನ ನಾನು ಈ ರೀತಿ ತಕ್ಕೊಳ್ತಾ ಇದ್ದೇನೆ. ಎಷ್ಟಾಗುತ್ತೋ ಅಷ್ಟು ಎಣ್ಣೆನ ಈ ರೀತಿ ತಕ್ಕೊಳ್ಬೇಕು. ಅದನ್ನು ಇವಾಗ ಬಿಸಿ ಇರುವ ಈ ಸಕ್ಕರೆ ಪಾಕದಲ್ಲೇ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಸಕ್ಕರೆ ಪಾಕದಲ್ಲೇ ತುಂಬ ಹೊತ್ತು ಇಡಬೇಕಂತ ಇಲ್ಲ, ಒಂದು ಮೂವತ್ತು ಸೆಕೆಂಡಿಂದ ಒಂದು ನಿಮಿಷ ಇಟ್ಟರೆ ಸಾಕು. ಅದು ಬೇಗ ಸಕ್ಕರೆ ಪಾಕನ ಹೀರ್ಕೊಂಡು ಬಿಡತ್ತೆ. ನೋಡಿ, ಇವಾಗ ಇಲ್ಲಿ ಒಂದು ನಿಮಿಷ ಆಗಿದೆ. ನಾನು ಇದನ್ನು ಒಂದು ಪ್ಲೇಟಲ್ಲಿ ಈ ರೀತಿ ತಕ್ಕೊಳ್ತಾ ಇದ್ದೇನೆ. ಇದನ್ನು ನಾವು ಸಕ್ಕರೆ ಪಾಕದಲ್ಲೇ ಇದೇ ರೀತಿ ಬಿಟ್ಟರೆ ಅದು ತುಂಬ ಸ್ವೀಟಾಗಿ ಬಿಡುತ್ತೆ. ಆವಾಗ ನಮಗೆ ತಿನ್ನಲಿಕ್ಕೆ ಆಗಲ್ಲ. ಅದಕ್ಕೋಸ್ಕರ ಇದನ್ನು ಒಂದು ನಿಮಿಷ ಇಟ್ಟರೆ ಸಾಕು, ತುಂಬ ಚೆನ್ನಾಗಿ ಸಕ್ಕರೆ ಪಾಕನ ಹೀರ್ಕೊಳ್ಳುತ್ತೆ. ಇವಾಗ ಇದೇ ರೀತಿ ನಾನು ಸೆಕೆಂಡ್ ಬ್ಯಾಚನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಈ ರೀತಿಯೇ ಹಾಕ್ಕೊಂಡು ಇದನ್ನು ಸ್ವಲ್ಪ ಎಣ್ಣೆನ ಅದ್ರ ಮೇಲೆ ಹಾಕಿ ಇದನ್ನು ಟರ್ನ್ ಮಾಡಿದರೆ ಆಯಿತು. ಒಂದು ಎರಡರಿಂದ ಮೂರು ನಿಮಿಷದಲ್ಲೇ ನಮ್ಮದು ಮಾಲ್ಪೋಹ ಕೂಡ ರೆಡಿಯಾಗಿಬಿಡುತ್ತೆ. ಅದೇ ರೀತಿ ಈ ರೀತಿನ ಎಣ್ಣೆನ ಹಿಂಡ್ಕೊಂಡು ತಕ್ಕೊಳ್ಳೋದು. ನೋಡಿ, ನಮ್ಮದು ಟೇಸ್ಟಿಯಾದ ಮಾಲ್ಪೋಹ ಕೂಡ ರೆಡಿಯಾಗಿದೆ. ನಾವು ಹೀಗೆ ಬೇಕಾದರೆ ಇದನ್ನು ತಿನ್ಬೋದು, ತುಂಬಾ ಟೇಸ್ಟಿಯಾಗಿ ಇರುತ್ತೆ ಇದು. ಇವಾಗ ಕ್ಯಾರೆಟ್ ಸೀಸನ್ ಆಗಿರೋದ್ರಿಂದ ಕ್ಯಾರೆಟಿಂದ ಇದನ್ನು ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಪದೇ ಪದೇ ಮಾಡಿ ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ ಇದು. ಇದನ್ನು ನಾವು ಹೀಗೆ ಬೇಡ ಅನ್ನೋದಾದರೆ ರಬಡಿ ಜೊತೆ ತಿನ್ಬೋದು, ಟೇಸ್ಟ್ ಇನ್ನೂ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇದ್ರ ಜೊತೆ ಸರ್ವ್ ಮಾಡಿದ್ದೇನೆ ಅಷ್ಟೇ. ಇಲ್ಲದಿದ್ದರೆ ಇದು ಪ್ಲೇನ್ ನಾವು ಸಕ್ಕರೆ ಪಾಕದ ಜೊತೆನೂ ತುಂಬ ಚೆನ್ನಾಗೇ ಬರುತ್ತೆ. ಇವಾಗ ನಿಮಗೆ ರಬಡಿ ಜೊತೆ ನಾನು ಇದನ್ನು ಸರ್ವ್ ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ, ನೋಡ್ತಾ ಇದ್ರೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ಇದು. ಮಿಸ್ ಮಾಡದೆ ನಿಮ್ಮ ಮನೇಲಿ ಇದನ್ನು ನೀವು ಟ್ರೈ ಮಾಡಿ. ನಾನಿವಾಗ ಒಂದನ್ನು ನಿಮಗೆ ಪ್ಲೇಟಲ್ಲಿ ಹಾಕಿ ಕೂಡ ತೋರಿಸ್ತಾ ಇದ್ದೇನೆ. ಈ ರೀತಿ ಇದನ್ನು ಒಂದನ್ನು ಹಾಕಿ ಅದ್ರ ಮೇಲೆ ನಾವು ಮಾಡಿಟ್ಟಿರೋ ಈ ರಬಡಿನ ಹಾಕ್ಕೊಳ್ಳೋದು. ಇದನ್ನು ನಾವು ಫ್ರಿಜ್ಜಲ್ಲಿ ಇಟ್ಟು ತಿಂದರೂ ತುಂಬ ಚೆನ್ನಾಗಿರುತ್ತೆ. ಅದರ ಮೇಲೆ ನಮ್ಗೆ ಯಾವ ಡ್ರೈ ಫ್ರೂಟ್ಸ್ ಬೇಕೋ ಅದನ್ನು ಈ ರೀತಿ ಸ್ವಲ್ಪ ಹಾಕಿ ತಿಂದರೆ ಆಯಿತು, ತುಂಬ ಟೇಸ್ಟಿಯಾಗಿ ಇರುತ್ತೆ. ಈ ಸಂಕ್ರಾಂತಿನ ನೀವು ಇನ್ನಷ್ಟು ಸ್ಪೆಷಲ್ಲಾಗಿ ಈ ಸ್ವೀಟ್ ಜೊತೆ ಮಾಡಿ ತಿಂದು ನೋಡಿ, ತುಂಬಾ ಇಷ್ಟಪಡ್ತೀರ. ನಿಮಗೇನಾದರೂ ಈ ರೆಸಿಪಿ ಇಷ್ಟವಾದರೆ ಪ್ಲೀಸ್ ಇದನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಕಮೆಂಟ್ ಕೂಡ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಇದು ಸ್ಮೂತಾಗಿ ಬಂದಿದೆ. ಮಿಸ್ ಮಾಡದೆ ಇದನ್ನು ಒಂದು ಸಲ ಟ್ರೈ ಮಾಡಿ. ಆದಷ್ಟು ಬೇಗ ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ನಿಮಗೆ ಸಿಗೋ ತನಕ ನಿಮಗೆ ಧನ್ಯವಾದಗಳು.